ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕಿನ ಚಿನ್ನಾಪುರ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಕೋಲಾರ ಪೊಲೀಸ್ ಇಲಾಖೆ ಅಧಿಕಾರಿ ಡಿವೈಎಸ್ಪಿ ಮಹಮ್ಮದ್ ಹುಮಾಯೂನ್ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಈ ಧರ್ಮ, ಈ ಜಾತಿಯ ವ್ಯವಸ್ಥೆ ನಡ್ಸ್ಕೊಳ್ತಾ ಇತ್ತು ಅಂದ್ಬಿಟ್ಟು ಇವತ್ತು ಕೂಡ ನಾವು.
ಅದೇ ಡ್ರೆಸ್ ಹಾಕೊಂಡಲ್ಪ. ನಾವು ಇಲಾಖೆಗೆ ಸೇರಿದ್ದೇ ಅದೇ ಒಂದು ಧ್ಯೇಯ ಇಟ್ಕೊಂಡು, ಇಲ್ಲಾಂದ್ರೆ ನಮ್ಮ ಹತ್ರ ಸೇರೋದೇ ಇಲ್ಲ. ಮೇನ್ ಇಂಪಾರ್ಟೆಂಟ್ ಶಿಕ್ಷಣ. ಆಮೇಲೆ ನಾನು ಪ್ರತಿ ಸತಿ ಡಿ ಎಸ್ ಎಸ್ ಮೀಟಿಂಗ್ ಮಾಡಿದಾಗೆಲ್ಲ ಹೇಳೋದು, ದಯವಿಟ್ಟು ಎಲ್ಲ ಈ ಸಮುದಾಯ, ನಮ್ಮ ಸಮುದಾಯ ಏನಿದೆ ಎಲ್ಲರೂ ಈ ಕುಡಿತನ ಬಿಡ್ಸಕ್ಕೆ ಏನ್ ಮಾಡ್ತಿರೋ ಈ ಲೀಡರ್ಗಳಿಗೆ ಪದೇ ಪದೇ ಹೇಳ್ತಾ ಇರ್ತೀನಿ ನನ್ನ ಡಿ ಎಸ್ ಎಸ್ ಮೀಟಿಂಗ್ ಅಲ್ಲಿ. ದಯವಿಟ್ಟು ಇಲ್ಲೂ ಲೀಡರ್ಗಳು ಇದ್ದೀರಾ, ನನ್ನ ಕಳಕಳಿಯ ಮನವಿ ಏನಂದ್ರೆ ಕಂಪಲ್ಸರಿ ಈ ಕುಡಿತದ ಏನಿದೆ ಅಲ್ಲ ಅದನ್ನ ಊರಿಂದ ತೆಗಿಸ್ಬೇಕು. ದಯವಿಟ್ಟು ಹೇಳ್ತೀನಿ ಕೇಳಿ. ಯಾಕಂದ್ರೆ ನಾನು ಸುಮಾರು ಜನ ಲೀಡರ್ಸ್ ನೋಡ್ತೀನಿ, ಲೀಡರ್ಸ್ಗಳು ಕುಡ್ಕೊಂಡು ಕಾಲನಿಗೆ ಹೋದ್ರೆ ಹುಡುಗರು ಏನ್ ಅನ್ಕೋತಾರೆ, ಹುಡುಗರು ಏನ್ ಫಾಲೋ ಮಾಡ್ತಾರೆ? ಆ ಲೀಡರ್ಸ್ಗಳಿಗೆ ಹೇಳ್ತಾ ಇರ್ತೀನಿ ನಾನು ನಮ್ಮ ಡಿ ಎಸ್ ಎಸ್ ಮೀಟಿಂಗ್ ಅಲ್ಲಿ, ನೀವು ಕುಡ್ಕೊಂಡು ಹೋದ್ರೆ ಅಲ್ಲಿ ಹುಡುಗರು ಏನ್ ಫಾಲೋ ಮಾಡ್ತಾರೆ, ಯಾವಾಗ ಅದನ್ನ ನೀವು ತಿಳ್ಕೊತೀರಾ? ಇದು ನನ್ನ ಒಂದು ಕಳಕಳಿಯ ಮನವಿ. ಮೇನು ಕುಡ್ತಾ ಬಿಡಬೇಕು, ಪುಸ್ತಕ ಹಿಡಿಬೇಕು. ಕುಡ್ಕ ಕುಡ್ತಾ ಬಿಟ್ಟು ಪುಸ್ತಕ ಹಿಡಿದು ಏನ್ ವಿದ್ಯಾಭ್ಯಾಸ ಮಾಡಿದ್ರೆ ನಿಜವಾಗ್ಲೂ ನಾಳೆ ನಮ್ಮ ದೇಶಕ್ಕೆ ಏನೇನು ಇವತ್ತು ಕೋಟಗನಹಳ್ಳಿ ರಾಮ ಅವರು ಹೇಳಿದರೆ ಅದನ್ನ ಸಾಧಿಸ್ಬೋದು. ಈ ಅವರೆಷ್ಟು ಚೆನ್ನಾಗಿ ಆ ರಾಜಕೀಯನ ತರಲೇ ಇಲ್ಲ, ಬಟ್ ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಪಾಲಿಸಿ. ನಮ್ಮ ಒಂದು ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ಅದೇ ರೀತಿ ಬೆಳೆದವನು. ಸೊ ಹಾಗಾಗಿ ನನಗೆ ತುಂಬಾ ಒಂದು ಹತ್ತಿರವಾದ ಒಂದು ಮಾತುಗಳನ್ನು ಹೇಳಿದ್ದಾರೆ. ಅಂಡ್ ಈ ಆಯೋಜನೆ ಮಾಡಿರೋದಕ್ಕೆ ಮತ್ತೆ ನನ್ನ ಇಲ್ಲ ಕರೆದಿರೋದಕ್ಕೆ ಕರೆದು ಈ ಸನ್ಮಾನ ನನಗೆ ಇಷ್ಟನೇ ಆಗಲ್ಲ. ಹೂನಾರ, ಈ ಶಾಲು ನನ್ ನಿಜವಾಗ್ಲೂ ಇಷ್ಟ ಇಲ್ಲ, ಆದ್ರೂ ಫೋರ್ಸಿಬಲಿ ಹಾಕ್ತಾರೆ. ಬಟ್ ಅದ್ರ ಬದಲು ನಾವು ಹೇಳಿದ್ದನ್ನ ಇಂಪ್ಲಿಮೆಂಟ್ ಮಾಡಿ, ದಯವಿಟ್ಟು ಇಂಪ್ಲಿಮೆಂಟ್ ಮಾಡಿಸಿ. ಊರುಗಳಲ್ಲಿ ಯಾರಾದ್ರೂ ಇಲ್ಲಿಗಲ್ ಆಗಿ ಇಲ್ಲಿ ಯಾರಾದ್ರೂ ಲಿಕ್ಕರ್ ಸೇಲ್ ಮಾಡ್ತಾ ಇದ್ರೆ, ಏನಾದ್ರೂ ಗ್ಯಾಮ್ಲಿಂಗ್ ಆಡ್ತಾ ಇದ್ರೆ ನಮಗೊಂದು ನನ್ನ ಫೋನ್ ಯಾವುದೇ ಟೈಮಲ್ಲಿ ಕರೆ ಮಾಡ್ಬೋದು. ದಯವಿಟ್ಟು ಅದನ್ನ ಚಾಚು ತಪ್ಪದೆ ಒಬ್ಬರನ್ನು ಇಲ್ಲಿ ಗೊತ್ತಾಗ್ದಂಗೆ ನಾವು ಅದನ್ನ ಕಾರ್ಯಾಚರಣೆ ನಡೆಸ್ತೀವಿ.